21ನೇ ತಾರೀಕು ಚಿತ್ತಾಪುರದಲ್ಲಿ ಯಾವ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷ ನಾಯಕರು ಚಿತ್ತಾಪುರ್ಗೆ ಹೋದಾಗ ಅವ್ರು ಏನು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಇತ್ತೀಚೆಗೆ, ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿ ಅಂತ ಹೋಲಿಸಿದ್ರಲ್ಲ, ಇದು ಭಾಳ ತಪ್ಪು. ಇದು ಒಬ್ಬ ವಿರೋಧ ಪಕ್ಷ ನಾಯಕ ಬಲ್ಲಿಂದ ಬಾಯಿಯಿಂದ ಈ ಮಾತು ಬರಬಾರ್ದು. ಪ್ರಾಕ್ಟಿಕಲಿ ವಿರೋಧ ಪಕ್ಷದವರು ಸರ್ಕಾರದ ನ್ಯೂನತೆಗಳನ್ನು ಎತ್ತಿ ಹಿಡಿತಕ್ಕಂಥ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿ ಹಿಡಿತದಲ್ಲಿ ಮಾತಾಡಬೇಕು. ಮತ್ತು ಮೇಲಾಗಿ ಚಿತ್ತಾಪುರದ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಅವು ವಿರೋಧ ಪಕ್ಷ ನಾಯಕರಿಗೆ ಆ ರೀತಿ ಬಂಧನ ಮಾಡಿದ್ರೂ ತಪ್ಪದು. ವಿರೋಧ ಪಕ್ಷ ನಾಯಕರಿಗೆ ಒಂದು ಮರ್ಯಾದೆ ಕೊಡಬೇಕು. ಅವರನ್ನು ನಾವು ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಕ್ಷಮೆ ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡ ಹಕ್ಕದ. ಅದ ಜಿಲ್ಲಾ ಉಸ್ತುವಾರಿ ಸಚಿವರ ಬಗ್ಗೆ ಹಗುರವಾಗಿ ಮಾತಾಡೋದು ಸರಿಯಲ್ಲ. ಇದು ದ್ವೇಷ ರಾಜಕಾರಣ ಆಗಬಾರ್ದು. ರಾಜಕೀಯದಲ್ಲಿ ಎಲ್ಲ ಪಕ್ಷಗಳು ಯಾರು ಜನರ ಆಶೀರ್ವಾದ ಇರ್ತದ ನಾವು ಅಧಿಕಾರದಲ್ಲಿ ಬರ್ತೇವೆ. ಅಧಿಕಾರದಲ್ಲಿದ್ದಾಗ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ನಮ್ಮಿಂದ ಆಗಬೇಕು. ಅದು ಬಿಟ್ಟು ಒಬ್ರಿಗೊಬ್ರು ವೈಯಕ್ತಿಕ ಕ್ಷೇತ್ರವಧೆ ಮಾಡ್ತಕ್ಕಂಥದ್ದು, ಟೀಕೆ ಮಾಡ್ತಕ್ಕಂಥದ್ದು ಇದು ಸಾರ್ವಜನಿಕರಿಗೆ ಕೂಡ ಭಾಳ ನೋವಾಗಿದೆ. ಇತ್ತೀಚೆಗೆ ಅದೇ ನಡೀತಾ ಇದೆ. BJPಯವ್ರ ಬಗ್ಗೆ ಇವ್ರು ಹೇಳೋದು, ಕಾಂಗ್ರೆಸ್ದವ್ರ ಬಗ್ಗೆ ಅವ್ರು ಹೇಳೋದು, ಈ ರೀತಿಯ ಒಂದು ಭಾವನೆಗಳೇನದ ಇದು ಒಂದು ರಾಜಕಾರಣಕ್ಕೆ ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ. ಇದು ನಾನು ಖಂಡಿಸ್ತೀನಿ. ಅವರು ಈ ರೀತಿ ಮಾತಾಡಿದ್ರೂ ತಪ್ಪು, ಅವ್ರಿಗೆ ಬಂಧನ ಮಾಡಿದ್ರೂ ತಪ್ಪು. ರಾಮುಲು ಒಬ್ಬ ಮಂತ್ರಿಯಾಗಿ, ಹಿರಿಯ ಒಬ್ಬ ರಾಜಕಾರಣಿಯಾಗಿ ಯಾವಾಗಲೂ ಈ ರೀತಿ ಮಾತುಗಳು ಬರಬಾರ್ದು. ಭಾಳ ಬ್ಯಾಲೆನ್ಸ್ ಆಗಿ ಮಾತಾಡಬೇಕು. ಅದು ರಾಜಕೀಯ ನಾವು ಬರ್ತೇವೆ ಅನ್ನುವಂಥ ಏನು ಅವರು ಹೇಳ್ತಾ ಇದ್ದಾರೆ, ಯಾವ ಒಂದು ಆಧಾರದ ಮೇಲೆ ಇಟ್ಕೊಂಡು ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಇಲ್ಲಿ ಹಿಂದಿನ ಒಂದು BJP ಸರ್ಕಾರ ಆಡಳಿತದಲ್ಲಿದ್ದು ಈ ಬಾರಿ ನೆಲಕಚ್ಚತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾಕಾಯಿತು? ಅಲ್ಲಿರ್ತಕ್ಕಂಥ ಆಡಳಿತ ವೈಫಲ್ಯ, ಭ್ರಷ್ಟಾಚಾರ. ಈ ಕಾಂಗ್ರೆಸ್ ಪಕ್ಷಕ್ಕೆ ಜನ ಬಹುಮತ ಕೊಟ್ಟಿದ್ದಾರೆ, ಗ್ಯಾರಂಟಿನೂ ಇರ್ಬೋದು. ಆದರೂ ಇವತ್ತು ಕಾಂಗ್ರೆಸ್ ಪಕ್ಷ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ಗ್ಯಾರಂಟಿ ಇದೆ ಒಂದು ದೊಡ್ಡ ಭಾರ, ಆರ್ಥಿಕ ಹೊರೆ ಆದರೂ ಕೂಡ ಸಿದ್ದರಾಮಯ್ಯನವರು, DK Shivakumar ಅವರು, ಅವರೆಲ್ಲ ಮಂತ್ರಿಮಂಡಲದವರು ಸೇರಿ ಬಹಳ ಸಮರ್ಥವಾಗಿ ಈ ಒಂದು ಗ್ಯಾರಂಟಿಯನ್ನು ಪೂರೈಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವ ಆಧಾರದಲ್ಲಿ ಇಟ್ಕೊಂಡು ಇವರು ಮುಂದೆ ಅಧಿಕಾರಕ್ಕೆ ಬರ್ತಾರಂತ ಭಾರತೀಯ ಜನತಾ ಪಾರ್ಟಿ ಹೇಳ್ಬೇಕಲ್ಲ. ಅದು ದೇಶದ ರಾಜಕಾರಣಿಗಳನ್ನು ನೋಡಿದಾಗ ನರೇಂದ್ರ ಮೋದಿಯವರ ಈ ದೇಶ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಪ್ರಧಾನಮಂತ್ರಿಯಾಗಿ ಏನು ಮಾಡಬೇಕಾಗಿತ್ತು ಆ ಒಂದು ವಾರ್ನಲ್ಲಿ ಮಾಡಿದ್ದಾರೆ, ತೋರಿಸಿದ್ದಾರೆ. ಆ ಭಯೋತ್ಪಾದಕರನ್ನು ನಿರ್ಮಾಣ ಮಾಡ್ತಕ್ಕಂಥ, ಅವರಿಗೆ ಪೂರ್ತಿ ಸೆದೆ ಬಿಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಮಾಡಿ ಅವರ ಒಂದು ವ್ಯಕ್ತಿತ್ವ ತೋರಿಸಿದ್ದಾರೆ. ಅದಕ್ಕೆ ಕೆಲವು ಹಗುರವಾದ ಟೀಕೆಗಳು ನೋಡ್ತಾ ಇದ್ದೀನಿ. ಅವು ಲೆಕ್ಕಪತ್ರಗಳು ಕೊಡ್ರಿ, ಎಷ್ಟು ಹೊಡೆದ್ರಿ, ಇವರು ಸರಿಯಲ್ಲ. ಯಾಕಂದ್ರೆ ನಮ್ಮ ಸೈನಿಕರ ಮನೋಬಲನ ಕುಗ್ಗಿಸ್ತಕ್ಕಂಥ ಕೆಲಸ ಯಾವ ರಾಜಕಾರಣಿಗಳು ಮಾಡಬಾರ್ದು.